ಸರ್, ಅಂಗಡಿಗೆ ಅಂತ ನಾನು ನಡ್ಕೊಂಡು ಹೋಗ್ತಾ ಇದ್ದೆ ಸಾಯಂಕಾಲ ಸಂಜೆ. ಅಲ್ಲಿದ್ದು ಹಂಗೆ ಹಿಂಗೆ ಮಾಡಿ ಒದ್ದಾಡಿ ಹೊಡಿತಾ ನನ್ನ, ನಾನು ಆದರೂ ಬಿಡಿಸ್ಕೊಂಡು ಓಡಿ ಬಂದ್ರೂ ಮನೆ ಮೇಲೆ ಬರ್ತಾಯಿದ್ರು. ಪಬ್ಲಿಕ್ ಎಲ್ಲ ಬಂದ್ರೂ ಅವ್ರ ಮೇಲೇನೂ ಹೊಡಿಯೋಕ್ಕೆಲ್ಲ ಹೋದರು ಸರ್. ಅವರು ಯಾರಂತಾನೆ ನನಗೆ ಗೊತ್ತಿಲ್ಲ ಸರ್. ಅವರು ನೋಡಿಲ್ಲ ಸರ್, ನಾನು ಯಾವತ್ತೂ ನೋಡೇ ಇಲ್ಲ ಅವ್ರನ್ನ.
ನೋಡಿದ್ಯಮ್ಮ ಅವ್ರನ್ನ?
ಏನು ಫುಲ್ ಬೋದಲ್ಲಿದ್ರ?
ಅಲ್ಲ, ಅವ್ರೇನು ಡ್ರಿಂಕ್ಸ್ ಮಾಡಿದ್ರ? ಯಾವ ಥರ?
ಫುಲ್ಲು ಡ್ರಿಂಕ್ಸ್ ಮಾಡಿ ಫುಲ್ ಗಾಂಜಾ ಗಿಂಜಾ ಏನೋ ಹೊಡೆದಿದ್ದಾರೇನೋ. ಫುಲ್ ಎಷ್ಟು ಸ್ಟಾಪ್ ಮಾಡ್ತಾ ಇದ್ರು ನಿಲ್ತಾ ಇಲ್ಲ ಅವರು. ಹಂಗೆ ಎಗ್ರಿ ಎಗ್ರಿ ಗೇಟ್ ಎಗ್ರಿ ಬರ್ತಾ ಇದ್ದಾರೆ. ಪಬ್ಲಿಕ್ಗೆಲ್ಲ ಹೊಡಿತಾ ಇದ್ದಾರೆ ಸರ್. ಅಕ್ಕಪಕ್ಕ ಅವ್ರು ಇರೋದೆಲ್ಲ ಬಂದರು ಸರ್, ನನ್ನ ಬಿಡ್ಸೋಕ್ಕೆಲ್ಲ ಬಂದರು.
ಹ್ಞೂ
ಅವ್ರ ಮೇಲೇನೂ ಹೊಡಿಯಕ್ಕೆ ಬರ್ತಾ ಇದ್ದಾರೆ ಸರ್ ಇಲ್ಲಿ ಅಂಥವ್ರು. ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಮತ್ತೆ ಏನು ನನ್ನ ಮಗ ಏನು ಗಲಾಟೆ ಮಾಡಿಲ್ಲ, ಏನು ಮಾಡಿಲ್ಲ, ಮನೆಯಲ್ಲಿದ್ದ, ಅವ್ನು ಹೆಂಗೆ ಬಂದ್ಬಿಡ್ತಾನೆ ಅಂತ ಎಲ್ಲ ಬಂದು ಮಾತಾಡ್ತಾ ಇದ್ದಾರೆ ಸರ್ ಬಂದು.
ನೋಡಿ, ಅದು ಲಾಸ್ಟ್ ಗಂಟೆ ನೋಡಿ ಗೊತ್ತಾಗುತ್ತೆ. ಹಾಂ ಹಾಂ ಹಾಂ.
ನೋಡಿಲ್ಲ ಸರ್, ಅವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಹೋಗ್ತಾ ಇರೋ ಹುಡುಗಿನ ಅಂಗಡಿಗೆ ಹೋಗ್ತಾ ಇದ್ದೆ ನಾನು. ನಾನು
ನೀವು ಗೊತ್ತೇ ಇಲ್ಲ ಅಂತ ಏತಕ್ಕೆ ಅದಕ್ಕೆ ಈ ಥರ ಇದು ಮಾಡ್ತಾರೆ ನಿನ್ನ?
ಗೊತ್ತಿಲ್ಲ ಸರ್, ಅವ್ರು ಯಾರು ಅಂತ ನಂಗೆ ಗೊತ್ತೇ ಇಲ್ಲ ಸರ್. ಸರ್ ಅವರೆಲ್ಲರೂ ನಾನು ಹೋಗ್ತಾ ಇರೋವಳನ್ನ ನನ್ನ ಮೇಲೆ ಕಿರಿಕ್ ಮಾಡ್ಕೊಂಡು ಬಂದಿದ್ದಾರೆ ಸರ್, ಅವರೇ ಬೇಕು ಅಂತ.
ಹ್ಞೂ. ಇಲ್ಲಿಗೆ ಬಂದು ಅಕ್ಕಪಕ್ಕ ಯಾರು ಅಷ್ಟೊಂದು ಪರಿಚಯ ಇಲ್ಲ?
ಪರಿಚಯ ಅಷ್ಟೊಂದಿಲ್ಲ ಸರ್. ಅವರೆಲ್ಲ ನೋಡ್ಕೊಂಡು ಓಡ್ ಬಂದರು ಸರ್.
ಹ್ಞೂ.
ಹೆಲ್ಪ್ ಮಾಡಕ್ ಬಂದರು ಎಲ್ಲರೂ. ಹೆಲ್ಪ್ ಮಾಡೋವ್ರ ಮೇಲೇನೆ ಹೊಡಿತಾ ಇದ್ದಾರೆ ಸರ್ ಹಿಂದೆ ತಿರುಗಿ ಇವರು.
ಅಲ್ಲ, ಹ್ಞೂ ಹ್ಞೂ.
ಈ ಥರ ಇಂಥವ್ರು ಮಾಡೋರು ಇದ್ರೆ ಇದೇ ಇದೇ ಆಗುತ್ತೆ ಸರ್. ರಕ್ಷಣೆ ಬೇಕು ನಮಗೆಲ್ಲ, ಹುಡುಗಿರಿಗೆಲ್ಲ ರಕ್ಷಣೆ ಬೇಕು ತುಂಬ. ಯಾರು ಯಾರು ಯಾರು?
ನಾನು ಆಯ್ತದಲ್ಲ ಬಿಡು ಅವ್ರ ಅಮ್ಮ.
ಏ ಅಮ್ಮ ಮಾಡು.
ಅಂತ ಹೇಳಿರೋದು ಅವರು. ಅವರು
ಸೋನಿಯಾ
మీ మొబైల్లో
ಏನೋ ನಮ್ಮ ಹುಡುಗನ್ ಸರಿ ಇಲ್ಲ ಅಂತಾಳೆ, ಯಮನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತಾಳೆ ಇವಳು.
ನಾನು ಮಧ್ಯಾಹ್ನ ಬಂದೆ.
ನಮ್ಮ ಏರಿಯಾದಲ್ಲಿ ನಮ್ಮ ಹುಡುಗನ್ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತಾಳೆ.
ಮೊಬೈಲ್ ಅಲ್ಲಿ ಫೋಟೋ ಹಿಡಿತಾವಳೆ.
ಸುಮ್ನಿರಪ್ಪ. ಈ ಬೀದಿಯಲ್ಲಿ ನನ್ನ ಲಾಸ್ಟ್ ಗಂಟ ಹಿಡಿ, ನನ್ನ ಮಗನ್ ಬಗ್ಗೆ ಕೇಳಿ ನೋಡು. ನೋಡ.
ಮಗ ಮಾಡಿರೋದೆ, ಮಗನೇ ಮಾಡಿರೋದು, ಬೇರೆಯವ್ರು ಮಾಡಿಲ್ಲ.
ನನ್ ಮಗನೇ ಬಂದು ಹೊಡ್ದ್ನಾ? ನನ್ ಮಗನೇ ಬಂದು
ಮಗನೇ ಹೊಡೆದಿರೋದಕ್ಕ ಕ್ಯಾಮ್ರಾ ಇದೆಯಕ್ಕ?
ಈ
ಓ, ಈ ಹುಡುಗಿ ಹೋಗ್ತಾ ಇರ್ಬೇಕಾದ್ರೆ ಮಗುಗೆ ಮೊಸರು ತಗೊಂಡ್ ಬರ್ಬೇಕಾದ್ರೆ ಇವ್ರು ಹೋಗಿದಾರೆ ಗಾಡಿನಲ್ಲಿ.
ನಾವು ಸುಳ್ಳು ಹೇಳೋ ಅವಶ್ಯನೇ ಇಲ್ಲ ನಮಗೂ.
ಮಾತು ಕೇಳಿಸ್ಕೊಂಡ್ರೆ ಮಾತಾಡೋದ, ಇಲ್ಲ ಮಾತಾಡೋದು ಬೇಡ.
ನೀನು ತಿರುಗಿ.
ನಾವು ಮಾಡ್ತೀವಿ. ನಾನ್ ಪಕ್ಕ
ಅವ್ರಿಗೆ ಹೇಳಿ ಹೇಳಿಕ ಕೋರ್ಟ್ ಕಣೆ
ಕೇಳಿಸ್ಕೊಳ್ಳಿ, ನೀವು ಮಾತಾಡೋದು ಬೇಡ.
ಹೇಳಿ ಹೇಳಿ.
ನಿಮ್ದು ನಿಮ್ಗೆ ಹೇಳ್ತೀನಿ.
ಮೊಬೈಲ್
ಒಂದು
ಅಂಕಲ್, ನಿಮ್ ಮಗ ತಪ್ಪು ಮಾಡಿದ್ದಾರೆ, ನಿಮ್ ಮಗ ತಪ್ಪು ಮಾಡಿದ್ದಾರೆ.
ಅದು ಒಪ್ಕೊಂತೀರಮ್ಮ, ನಾನು ಒಪ್ಕೊಂತೀನಿ. ನಮ್ಮ ಮನೆ ಹತ್ರ ಹೊಡೆದ್ನ ಇಲ್ಲ ಕೇಳ ಅವ್ರನ್ನ, ನನ್ನ ಮಗನ್ನ.
ಯಾರ್ನ ಹೊಡೆದಿದ್ದೀರಾ? ನಾನು ಹೋಗ್ತಾ ಇದ್ದೀನಿ ತಾನೇ, ಏಂತಕ್ಕೆ
ಅಲ್ಲಮ್ಮ, ನಾನು ಹೊಡೆದಿದ್ದೀನ ಇಲ್ಲ ಕೇಳ.
ಸರಿ, ನಿಮ್ ಮನೆ ಮುಂದೆ ಹೊಡೆಯೋ ಬದಲು ಇಲ್ಲೇ ನಿಂತ್ಕೊಂಡು ಹೊಡಿಬೇಕಾಗಿತ್ತು ನೀವು.
ಅಲ್ಲಿ ತಳ್ಳಿಲ್ಲ.
ಇಲ್ಲೇ ನಿಂತ್ಕೊಂಡು ಹೊಡಿಬೇಕಾಗಿತ್ತು ನಿಮ್ಮ ಮಗನ.
ಇಲ್ಲಿ ತಳ್ಳಿಲ್ಲ.
ಅದನ್ನ ಹೊಡಿಯಕ್ ಬಂದ್ರಲ್ಲ.
ಬೆಳಗ್ಗೆ ಮಾತಾಡಿ ಬಿಡು.
ಆಮೇಲೆ ಸರಿ ಆಯ್ತು ಅಂದ್ಬಿಟ್ಟು
ಬೆಳಗ್ಗೆ ಮಾತಾಡಿ ಬಾ ನೀನು.
ಛತ್ರಿ ತಗೊಂಡು ಹೊಡಿಯಕ್ ಬಂದಿರೋದು ನೀವು.
ನೀನು ಬರ್ತೀಯ ಬಿಡು.
ಆಯ್ತು ಆಯ್ತು ಬಿಡಿ, ನಾವು ಎಲ್ಲಿಂದಾನು ಬಂದಿಲ್ಲ, ನಾವು ಇಲ್ಲೇ ಇರೋದು.
ನಮ್ಮನ್ನ
ಹುಟ್ಟಿ ಬೆಳ್ದಿರೋದು ಇಲ್ಲೇನೆ.
ನಮ್ದು ಸಾವಿರ ಮನೆ ಐತೆ ಇಲ್ಲಿ.
ಸಾವಿರ ಇರ್ಲಿ, ಲಕ್ಷ ಇರ್ಲಿ, ನಮ್ಮ ಹತ್ರ ಒಂದೇ ಮನೆ ಇರೋದು ಆಯ್ತಾ? ಒಂದೇ ಮನೆನೇ ಇರೋದು. ಆಯ್ತು ಹೋಗೋಣ, ಆಯ್ತು ಹೋಗಿ.
ಹೊಡಿತಾರಂತೆ.
ऐसा भी हो गया, ऐसा भी हो गया, ऐसा भी हो गया.
ನಾವು ಪೊಲೀಸವ್ರು ಬಂದಿದ್ದೀರಿ.
ಹಾ ಹೌದು ಆಂಟಿ, ಹೌದು ಆಂಟಿ, ಸೂಪರ್ ಮ್ಯಾನೆ ಹೌದು.
ಅಣ್ಣ,
ಆಯ್ತು ಬಿಡೋಣ, ನಮ್ಗೆ ಗೊತ್ತಿಲ್ಲ ಬಿಡೋಣ, ನಿಮ್ಗೆ ಗೊತ್ತಿರೋದು. ಇರಿ ಇರಿ, ನಿಮ್ಮ ಮಗ ಏನ್ ಮಾಡಿದಾನೆ ಇವಾಗ ಹಂಗಾದ್ರೆ?
ನಿಂತ್ಕೊಂಡು ಹೊಡಿಬೇಕಾಗಿತ್ತು ನೀನು.
ಒಂದ್ ನಿಮಿಷ, ಒಂದ್ ನಿಮಿಷ.
ಯಶಿಮಾ, ಕರ್ಕೊಬಾ ಹುಡ್ಗಿನ ಒಳಗಡೆ ಕರ್ಕೊಬಾ. ಪೊಲೀಸ್ ಅವ್ರಿಗೆ ಫೋನ್ ಮಾಡ್ರು. ಏ ಪಟ್ಕೋರ ಬಣ್ಣೆ ಪಟ್ಕೊ. ನಾ ಕಾಂಪೌಂಡ್ ಕೈನ ಕಟ್ಟಯ್ಯನ್ರ. ಸಿಮಾ ಹಿಡ್ಕೊಂಡು ಕಾಂಪೌಂಡ್ ಕಟ್ಟಾಕ್ರು.